ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ನಟ ದರ್ಶನ್ ಆ್ಯಂಡ್ ಟೀಮ್ ಜೈಲು ಸೇರಿ ನಂತರ ಬೇಲ್ ಮೇಲೆ ಹೊರಗಿದ್ದಾರೆ. ಮೈಸೂರಿಗೆ ಹೋಗಲು ಕೂಡ ಕೋರ್ಟ್ ಅನುಮತಿಯನ್ನು ನೀಡಿರಲಿಲ್ಲ ಜಾಮೀನು ಕೊಟ್ಟಾಗ. ಆದರೆ ತದನಂತರದ ಬೆಳವಣಿಗೆಯಲ್ಲಿ ಅವರ ವಕೀಲರ ಮುಖಾಂತರ ನಡೆದ ಹೋರಾಟದಲ್ಲಿ ಅವರಿಗೆ ಮೈಸೂರಿಗೆ ಹೋಗಲಿಕ್ಕೂ ಕೂಡ ಅವಕಾಶ ಸಿಕ್ಕಿದೆ. ಹೀಗಾಗಿ ಈ ಏನು ಅವರಿಗೆ ಮುಂದಿನ ಫೆಬ್ರವರಿ 10ರವರೆಗೆ ಅವರಿಗೆ ಹೊರಗಡೆ ಮೈಸೂರಿಗೆ ಹೋಗಲಿಕ್ಕೂ ಅವರಿಗೆ ಅನುಮತಿಯನ್ನು ಬೆಂಗಳೂರಿನ 57ನೇ CCH court ಅನುಮತಿ ನೀಡಿದೆ. ಈ ನಡುವೆ ಅವರಿಗೆ ಇದ್ದ ಬೆನ್ನು ನೋವು ತಾತ್ಕಾಲಿಕವಾಗಿ ಶಮನವಾಗಿದ್ದು, ಅವರು ಈಗ ಅರ್ಧಕ್ಕೆ ನಿಂತಿದ್ದಂತಹ ತಮ್ಮ ಡೆವಿಲ್ ಚಿತ್ರವನ್ನು ಪೂರ್ಣಗೊಳಿಸುವ ತಯಾರಿಯಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಈ ವಿಷಯದಿಂದ ಡೆವಿಲ್ ಚಿತ್ರದ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಚಿತ್ರತಂಡಕ್ಕೆ ಹಾಗೂ ಡಿ ಬಾಸ್ ಅಭಿಮಾನಿಗಳಿಗೆ, ಸಿನಿಪ್ರಿಯರಿಗೆ ತುಂಬ ಹರುಷವನ್ನು ತಂದಿಟ್ಟಿದೆ. ಬಹುತೇಕ ಶೂಟಿಂಗ್ ಬೆಂಗಳೂರು, ಮೈಸೂರುಗಳಲ್ಲಿ ನಡೆಯುತ್ತಿದ್ದು, ಯಾವುದೇ ಅಡೆತಡೆಗಳು ಬರಲಾರದೆಂದು ಚಿತ್ರತಂಡ ನಿರೀಕ್ಷೆ ಮಾಡಿ ಶೂಟಿಂಗಿಗೆ ತಯಾರಿಯನ್ನು ಮಾಡ್ತಾ ಇದೆ. ಕಾಟೇರ ಸಿನಿಮಾ ಭರ್ಜರಿ ಯಶಸ್ಸಿನಿಂದಲೇ ಈ ಕಷ್ಟ ಎಂಬಂತೆಯೇ ಕಷ್ಟವನ್ನು ಅನುಭವಿಸಿದ್ದಂತಹ ದರ್ಶನ್ ಅವರು ಬಳ್ಳಾರಿ ಜೈಲು ಹಾಗೂ ಏನು ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಬಹಳಷ್ಟು ದಿನಗಳ ಕಾಲ ಬಹಳಷ್ಟು ಸಂಕಷ್ಟವನ್ನು ಅನುಭವಿಸಿದ್ದರು. ಅವರ ಊಟದ ವಿಚಾರದಲ್ಲಾಗಲಿ, ಮಲಗುವ ವಿಚಾರದಲ್ಲಾಗಲಿ, ಇನ್ನಿತರ ಯಾವುದೇ ವಿಚಾರದಲ್ಲಿ ಬಹಳ ತೊಂದರೆಯನ್ನು ಅನುಭವಿಸಿದ್ದ ಏನು ನಟ ದರ್ಶನ್ ಅವರು ಈಗ ರಿಲೀಫ್ ಆಗಿ ಚಿತ್ರವನ್ನು ಪೂರ್ಣಗೊಳಿಸುವ ಮೂಲಕ ಒಂದು ತಯಾರಿಯನ್ನು ಮಾಡ್ತಾ ಇದ್ದಾರೆ. ಅದನ್ನು ಪೂರ್ಣಗೊಳಿಸಿದರೆ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಆಗಿರುವ ನಷ್ಟ ಏನು ತುಂಬಿದಂತಾಗುತ್ತೆ ಅನ್ನುವಂಥ ಒಂದು ಹುಮ್ಮಸ್ಸಿನಲ್ಲಿರುವಂತಹ ನಟ ದರ್ಶನ್ ರವರು ಮತ್ತೆ ಇರುವಂತಹ ಬೇಲನ್ನು ವಿಸ್ತರಣೆ ಮಾಡುತ್ತಾ ಈ ಕಾಟೇರನು ತನಗೆ ಬಂದದ್ದ ಕಾಟವನ್ನು ತಪ್ಪಿಸಿಕೊಂಡು, ನ್ಯಾಯಾಂಗ ಬಂಧನದ ಕಾಟದಿಂದ ತಪ್ಪಿಸಿಕೊಂಡು ಡೆವಿಲ್ ಆಗಿ ಆರ್ಭಟಿಸಿ ಡೆವಿಲ್ ಸಿನಿಮಾವನ್ನು ಮುಗಿಸುವ ಹಂತದಲ್ಲಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಅದೇನೇ ಆಗಲಿ, ಏನು ದರ್ಶನ್ ಅವರ ಅಭಿಮಾನಿಗಳ ಪರವಾಗಿ, ಕನ್ನಡ ಚಿತ್ರರಂಗದ ಅಭಿಮಾನಿಗಳ ಪರವಾಗಿ ದರ್ಶನ್ ಅವರಿಗೆ ಒಳ್ಳೆಯದಾಗಲಿ, ಅವರ ಡೆವಿಲ್ ಸಿನಿಮಾ ಮುಕ್ತಾಯಗೊಂಡು ಆರ್ಭಟಿಸಲಿ ಅಂತ ಹೇಳ್ತಾ ಎಲ್ರಿಗೂ, ಡಿ ಬಾಸ್ ಅಭಿಮಾನಿಗಳಿಗೂ ಶುಭಾಶಯಗಳನ್ನು ಕೋರ್ತಾ ಈ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ವೀಕ್ಷಕರಿಗೆ. ಎಲ್ರಿಗೂ ನಮಸ್ಕಾರಗಳು.